Friends, very good morning once again, welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ರದ್ದು ಬ್ರೇಕ್ಫಾಸ್ಟ್ ಆಯಿತಾ? ನಂದಿನ ಬ್ರೇಕ್ಫಾಸ್ಟ್ ಆಗಿಲ್ಲ. ಟೈಮ್ ಬಂದು ಎಕ್ಸಾಕ್ಟಾಗಿ ಅರ್ಲಿ ಮಾರ್ನಿಂಗ್ 9 ಗಂಟೆ. ಎಲ್ಲ ಕೆಲಸ ಮುಗಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿ, ನೀಟ್ ಮಾಡಿ, ವಾರ ಮಾಡಿ, ಪೂಜೆ ಮಾಡಿ, ದೀಪ ಹಚ್ಚಿ, ಧೂಪ ಹಾಕಿ ಎಲ್ಲ ಕೆಲಸ ಮುಗ್ದಿದೆ. ಸೊ ಟೈಮ್ ಬಂದು ಎಕ್ಸಾಕ್ಟಾಗಿ ನಾನು ಆಗಲೇ ಹೇಳಿದೆ 9 ಗಂಟೆ 5 ನಿಮಿಷ. ಇಷ್ಟು ಬೇಗ ಎದ್ದು 4 ಗಂಟೆಗೆ ಎಲ್ಲ ಕೆಲಸ ಮುಗಿಸಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಡಬಲ್ ಡಬಲ್ ಧಮಾಕ. ಚಪಾತಿ, ಚಪಾತಿಗೆ ಸಾಗು ಮತ್ತು ಶಾವಿಗೆ ಉಪ್ಪಿಟ್ಟು. ಸೊ ಸಣ್ಣದು ಒತ್ತು ಶಾವಿಗೆ ಬರುತ್ತಲ್ಲ, ಅದರಿಂದ ಉಪ್ಪಿಟ್ಟು ಮಾಡಿದ್ದೀನಿ. ಮಕ್ಕಳೆಲ್ಲ ಚಪಾತಿ ಶಾವಿಗೆ ಎರಡೆರಡು ಎರಡು ತಿಂದು ಎರಡು ಡಬ್ಬಿಗೆ ಹಾಕ್ಕೊಂಡು ಎಲ್ಲ ಸ್ಕೂಲಿಗೆ ಹೋಗಾಯಿತು. ಸೊ ನಾನು ಇವತ್ತು ನನ್ನ ಫೇವ್ರೆಟ್ ಬ್ಲೂ ಕಲರ್ ಚೂಡಿದಾರ್ ಹಾಕ್ಕೊಂಡಿದ್ದೀನಿ ಇವತ್ತು. ಚೂಡಿದಾರ್ ಇದು, ಇದಕ್ಕೆ ಈ ಥರದ್ದು ಒಂದು ವೇಲ್ ಕೂಡ ಬರುತ್ತೆ, skin colour veil, mirror work. ಇದು ಒನ್ ಆಫ್ my favourite ಕಲೆಕ್ಷನಲ್ಲಿ ಒಂದು ಟಾಪ್. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ತೊಗೊಂಡು ಸ್ಟಿಚ್ ಮಾಡಿಸಿ 6-7 ಇಯರ್ಸ್ ಆಯಿತು. 2 ಸಲ 3 ಸಲ ವೇರ್ ಮಾಡಿದ್ದೀನಿ ಅಷ್ಟೇ. ಇವತ್ತು ಹಾಕೋಬೇಕು ಅನ್ನಿಸ್ತು, ಹಾಕೊಂಡಿದ್ದೀನಿ. ಎಲ್ಲೋಗ್ತಾ ಇದ್ದೀನಿ, ಏನು ಎತ್ತ, ಯಾಕೆ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಪಾಸಿಟಿವ್ ವೈಬ್ಸ್. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಲವ್ you ಜಾಸ್ತಿ. Thank you so much, thank you, thank you, bottom of my heart, thank you so much. ಅಮ್ಮನ ಬಗ್ಗೆ ತುಂಬ ಜನ ಕೇಳ್ಕೊಂಡಿದ್ದೀರಾ, ಅಮ್ಮ ಹೇಗಿದ್ದಾರೆ, ಅಮ್ಮ ಹೇಗಿದ್ದಾರೆ. ಅಮ್ಮ ಸೂಪರ್ ಕೂಲ್, ರಿಕವರಿ ಆಗ್ತಾಯಿದ್ದಾರೆ. ತುಂಬ ವೀಕ್ ಆಗಿದ್ದಾರೆ ಅವ್ರು. ಸ್ವಲ್ಪ ದಪ್ಪ ಆಗೋಕ್ಕೆ ಇನ್ನೂ ಟೈಮ್ ಬೇಕು. ಸರಿ ತಿಂತಿಲ್ಲ. ಇಷ್ಟಿಷ್ಟಿಷ್ಟು 2 ಚಪಾತಿ ಕೊಟ್ಟು ಇಷ್ಟು ಶಾವಿಗೆ ಉಪ್ಪಿಟ್ಟು ಕೊಟ್ಟಿದ್ದೆ. ಒಂದು ಚಪಾತಿ ತಿಂದು ಅದರಲ್ಲಿ ಅರ್ಧ ಇಷ್ಟು ಶಾವಿಗೆ ಉಪ್ಪಿಟ್ಟು ತಿಂದಿದ್ದಾರೆ. ಸಾಕಾ? ನೀವೇ ಹೇಳಿ, ಕಮೆಂಟ್ ಮಾಡಿ. ಎಲ್ಲರೂ ಅಮ್ಮನಿಗೆ ರೇಗಿ, ಚೆನ್ನಾಗಿ ತಿನ್ನಿ ಅಮ್ಮ ಅಂತ. ಏನೂ ತಿನ್ನಲ್ಲ, ಕೆಮ್ಮು ಸಿಕ್ಕಾಬಟ್ಟೆ ಕೆಮ್ಮು ಕೆಮ್ಮು ಕೆಮ್ಮು, ಕಫ. ಸೊ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸಿ ಅಮ್ಮನ್ನ ಮಲಗಿಸಿ, ಅಂದರೆ ನಿದ್ದೆ ಮಾಡ್ತಾಯಿಲ್ಲ ಅವರು. ಟಿವಿ ಹಾಕೊಡು ಇಲ್ಲ ಫೋನ್ ಕೊಡು ಅಂತ ಇದ್ದಾರೆ. ಬಟ್ ನಾನು ಮಲ್ಕೊಳ್ಳಿ, ಸ್ವಲ್ಪ ತಿಂದಿದ್ದೆಲ್ಲ ಮೈಗತ್ಲಿ ಅಂತ ಬಾಣ್ತನ ಮಾಡ್ತಾಯಿದ್ದೀನಿ. ಇಷ್ಟು ವರ್ಷ ನಮ್ಮನ್ನು ಒತ್ತು ಎತ್ತು ಸಾಕಿ ಸಲುಹಿ ಈಗ ನಾವು ಅವರಿಗೆ ನಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಸೇವೆ ಮಾಡೋ ಅದೃಷ್ಟ ಸೌಭಾಗ್ಯ ನನಗೆ ಸಿಕ್ಕಿದೆ. ಸೊ ಅದಕ್ಕೆ ಸೋ ಬ್ಲೆಸ್ಡ್ ಅಂತ ಹೇಳ್ಬೋದು. ತುಂಬ ಖುಷಿ ಆಗ್ತಾಯಿದೆ. ಸುಮಾರು ಜನ ಕೇಳಿದ್ರಿ ಅಮ್ಮ ಓಕೆ, ಅತ್ತೆ ಎಲ್ಲಿ ಅಂತ. ಬನ್ನಿ ತೋರಿಸ್ತೀನಿ. ಅತ್ತೆ ಸ್ವರ್ಗದಲ್ಲಿದ್ದಾರೆ. ಮಾವ ಮದುವೆ ಆಗೋಕ್ಕೆ ಮುಂಚೆನೇ ತೀರ್ಕೊಂಡಿದ್ರು. ಇವರು ನಮ್ಮ ಅತ್ತೆ ಮಾವ. ನೀವೆಲ್ಲ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ಗೊತ್ತಿರುತ್ತೆ, ಪದೇ ಪದೇ ಕೇಳೋದಿಲ್ಲ. ಸ್ವಲ್ಪ ಜನ ಕಾಲು ಎಳೆಯೋಕ್ಕೆ ಅಂತ ಇರ್ತೀರಲ್ಲ, ಅಂಥವ್ರಿಗೆ ಮಾತ್ರ.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಹತ್ತತ್ರ 1 ಇಯರ್ ಆಗ್ತಾ ಬಂತು. ನಮ್ಮತ್ತೆ ನಾನು ಹೆಂಗೆ ನೋಡ್ಕೊಂಡಿದ್ದೀನಿ ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಮಾತ್ರನೇ ಗೊತ್ತು. ಅವ್ರದ್ದು ಇದು ಇದು ಎಲ್ಲ ತೆಗೆದು ಬಾಚಿ ಪ್ಯಾಡೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ ಅವರು. ಅವ್ರಿಗೆ 2 ಕಿಡ್ನಿನೂ ಹೋಗಿತ್ತು, ಮಲ್ಟಿ ಆರ್ಗನ್ಸ್ ಫೇಲ್ ಆಗಿತ್ತು. ನಾನು ಅವಾಗಿನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ನೀವು ಹೇಳ್ತೀರಲ್ಲ ಕಾಲು ಎಳೆಯೋರು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದೀಯಾ ಅಂತ, ಆ ಥರ ಕಾರ್ಡ್ ನಾನು ಪ್ಲೇ ಮಾಡಬೇಕು ಅನ್ನೋಂಗಿದ್ರೆ, ನನ್ನ ಸಬ್ಸ್ಕ್ರೈಬರ್ಗೆ ನಾನು ಮೋಸ ಮಾಡಿ ಸುಳ್ಳೇಳಿ ಅನುಕಂಪದ ಅಲೆ ಗಿಟ್ಟಿಸ್ಕೋಬೇಕು ಅನ್ನೋಂಗಿದ್ದಿದ್ರೆ, ನಮ್ಮ ಅತ್ತೆ ಇದ್ದಾಗಲೇ ವೀಡಿಯೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ವೀಡಿಯೋ ಮಾಡಿಕೊಂಡು ಆ ಥರದ್ದು ವೀಡಿಯೋ ಎಲ್ಲ ಇನ್ಸ್ಟಾದಲ್ಲಾಗಿರ್ಬೋದು ಅಥವಾ FBಲಾಗಿರ್ಬೋದು ಅಥವಾ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡಿ ನಾನು ಎಷ್ಟು ಜನ ಲಕ್ಷ ಜನನ ಸಿಂಪತಿ ಕ್ರಿಯೇಟ್ ಮಾಡಿಕೊಂಡು ಸಂಪಾದಿಸ್ತಿದ್ದೆ, ಅದು ನನಗೆ ಮಾತ್ರ ಗೊತ್ತು. ನಾನು ಅದನ್ನೆಲ್ಲ ತೋರಿಸ್ಕೊಂಡು ನೀವೇ ಹೇಳ್ತೀರಲ್ಲ ಆ ಥರದ್ದು ನನಗಿಲ್ವೇ ಇಲ್ಲ. ನಾನು ಮಾಡೋದನ್ನು ನಾನು ಹಾಕ್ತೀನಿ ಅಷ್ಟೇ, ಹಾಕಬೇಕು ಅಂತ ಅನಿಸಿದ್ರೆ ಮಾತ್ರ ಹಾಕ್ತೀನಿ. ಅದರಲ್ಲೂ ಈಗ ಅಮ್ಮಂಗೆ ಸ್ನಾನ ಮಾಡಿಸೋದು ಅದೆಲ್ಲ ನನ್ನ ಕರ್ತವ್ಯ ಕಣ್ರಿ. ಅವ್ರಿಗೆ ಮಾಡ್ಕೊಳಕ್ಕಾಗಲ್ಲ ಅಂತಲ್ಲ, ಬಟ್ ಬೆರಳೆಣಿಕೆ ಎಷ್ಟು ಸ್ವಲ್ಪ ದಿವಸನಾದರೂ ನಮ್ಮ ಮನೇಲಿರ್ತಾರೆ, ನಗ್ನಗ್ತಾ ಖುಷಿಯಾಗಿರಲಿ ಅನ್ನೋ ಒಂದು ಗುಡ್ ಥಾಟಿಂದ ಅಷ್ಟೇ. ಅವ್ರ ಮನೆಗೆ ಹೋದಾಗ ಅವರು ಕೆಲಸ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಸತೀಶು ನಮ್ಮಮ್ಮನ್ನ ಯಾಕೆ ಇಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂದರೆ, ನಾನು ಅವರಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಮಗು ಥರ. ಅವ್ರಿಗೆ multi organs failure, sugar, BP, kidney failure, ಅದ್ರ ಜೊತೆ ಜಾಸ್ತಿ ನೀರು ಕುಡಿಯೋಂಗಿಲ್ಲ, ನಡಿಯೋಕ್ಕಾಗ್ತಿರ್ಲಿಲ್ಲ. ನನಗೆ ಗೊತ್ತು ಕಣ್ರಿ ನಾನು ಎಷ್ಟು ಸೇವೆ ಮಾಡಿದ್ದೀನಿ ಅಂತ. ನಿಮ್ಗಳಿಗೆಲ್ಲ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ನಾನು ಶ್ವೇತಾ ತಲೆನೇ ಕೆಡ್ಸ್ಕೊಳ್ಳಲ್ಲ. ಓಕೆ, ಹೀಗೆ ಮಾತಾಡ್ತೀರಾ ಮಾತಾಡ್ತಾನೆ ಇರ್ತೀನಿ. ಯಾಕೆ ಇವತ್ತು ಇಷ್ಟು ಖುಷಿಯಾಗಿದ್ದೀನಿ ಅಂದರೆ, ಅಮ್ಮ ತಿಂಡಿ ತಿಂದು ಸ್ನಾನ ಎಲ್ಲ ಆಯಿತು, ನಂದಿನ ತಿಂಡಿ ಇಲ್ಲ. ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸತೀಶ್ ಕೆಳಗಡೆ ಕಾಯ್ತಾ ಇದ್ದಾರೆ. ಸೊ ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ, ಆ ಕೆಲಸ ಎಲ್ಲ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಕೊಂಡು ನನ್ನ ಫೇವ್ರೇಟ್ ಡ್ರೆಸ್ ಕೂಡ ಹಾಕೊಂಡಿದ್ದೀನಿ, ನನ್ನ ಲಕ್ಕಿ ಡ್ರೆಸ್. ಏನು ಕೆಲಸ, ಎಲ್ಲೋಗ್ತಾ ಇದ್ದೀನಿ, ಏನು ಎಸ್ ಎಸ್ ಏನಾದರೂ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಬೇಗ ಬೇಗ ಹೋಗೋಣ. ಆದರೆ ವೀಡಿಯೋ ಮಾಡ್ತೀನಿ, ಯಾಕಂದರೆ ಎಲ್ಲ ಪ್ಲೇಸಲ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ, ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಪ್ಲೇಸ್ ಇರುತ್ತೆ, ಫೋನೆಲ್ಲ ಅಲ್ಲೋ ಇರಲ್ಲ. ಸೊ ನನ್ನ ಕೆಲಸ ಅದ್ರ ಮೇಲೆ ಅನ್ಕೋತೀನಿ. ಮೇ ಬಿ ಫೋನ್ ವೀಡಿಯೋ ಮಾಡೋಕ್ಕಾದ್ರೆ ಖಂಡಿತವಾಗ್ಲೂ ಮಾಡಿ ಅಪ್ಲೋಡ್ ಮಾಡ್ತೀನಿ. ಏನಾದರೂ ಎಲ್ಲೋಗ್ತಾ ಇದ್ದೀನಿ ಏನು ಎತ್ತ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ. ಫಸ್ಟು ಟೆಂಪಲ್ಗೆ ಹೋಗ್ಬೇಕು, ಬನ್ನಿ ಹೋಗೋಣ.
ಅಮ್ಮಂಗೆ ಬಿಸಿ ನೀರು ಸ್ನಾನ ಮಾಡಿಸಿದ್ದೆ, ಅಮ್ಮ ಮಲ್ಕೊಂಡು ನಿದ್ದೆ ಮಾಡ್ತಾಯಿದ್ರು. ಸೊ ಅಮ್ಮಂಗೆ ಹೇಳೋಗೋಣ ಅಂತ ಮೇಲೆ ಬಂದೆ.
<laughs> ಬರಲಾ ಜೋಪಾನ? ಹಾಂ, ಅದಕ್ಕೆ ಆ ಕಡೆ ತರಪ್ಪನ್ ತಿರ್ಕ ಮಲ್ಕೊಂಬಿಟ್ಟಲ್ಲ ಇವಾಗ.
ಹ್ಞೂ. ಯಾವಾಗ? ನಿನ್ನಲ್ಲಿ ಹೆಂಗೆ ಮಾಡ್ತೀಯ?
ಏನು ಮಾಡಿದೆ?
ಫೋಟೋ ತೆಗಿತೀಯ
ಫೋಟೋ ತಕೊಂಡ್ರೆ ನಾನು
ಚೆನ್ನಾಗಿರಲ್ಲ ನಾನು.
ನೀ ಸಣ್ಣ ಆಗಿರೋದಕ್ಕೆ ಹಂಗೆ ಅನ್ಸುತ್ತೆ ಅಷ್ಟೆ.
ಹಲ್ಲು ಬರೀ ಮುಖ.
ಬರಲಾ ಜೋಪಾನ?
ಬೇಗ ನಾನು ಯಾಕೆ ಹೋದಂಗೆ ಹಾಕೊಂಡು.
ಹ್ಞೂ, ಹಾಕಿದ್ದೀನಿ. ಹಾಂ,
ಹ್ಞೂ.
ಇನ್ನೂ ತಿಂಡಿ ತಿಂದಿಲ್ಲ. ಸತೀಶ್ ರೇಗ್ತಾ ಇದ್ದಾರೆ, ನಿಂಗೆ ಇದೇ ಆಯಿತು ಬಾ ಅಂತ. ತುಂಬ ಟೆನ್ಷನ್ ಆಗ್ತಾಯಿದೆ. ಸ್ವಲ್ಪ ನೀರು ಕುಡಿತೀನಿ, ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ತಿಂಡಿ ತಿಂದಿಲ್ಲ, ಟೆಂಪಲ್ಗೆ ಹೋಗ್ಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ನೀರು ಕುಡಿದು ಬಂದೆ. ಬನ್ನಿ ಹೊರಡೋಣ.
ಸೊ ಫೈನಲಿ ಏನು ಮಾಡ್ತಾಯಿದ್ದೆ ಇಷ್ಟೊತ್ತು ತನಕ, ಬರೋಕ್ಕೆ ಎಷ್ಟೊತ್ತು ಅಂತೆಲ್ಲ ರೇಗ್ತಾಯಿದ್ರು. ನಾನು ಅಮ್ಮನ್ನ ಮನೇಲೇ ಬಿಟ್ಟು ಟಿವಿ ಗಿವಿ ನೋಡು ಅಂತ ಹೇಳಿ ಹೊರಟಿದ್ದಂಥದ್ದು. ಅಮ್ಮ ನಾನು ಬರಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವಿವತ್ತು ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೆ ಇರಲಿ. On the way Sudhakar uncle, sorry Sudhakar ಅಣ್ಣ, ನಮ್ಮ ಹಸ್ಬೆಂಡ್ ತಿಕ್ಕೆಸ್ಟ್ ನಿಯರೆಸ್ಟ್ ಫ್ರೆಂಡ್, ನಮ್ಮ ಫ್ಯಾಮಿಲಿ ಫ್ರೆಂಡ್, ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು ಕರ್ಕೊಂಬರೋದು ತುಂಬ ಹೆಲ್ಪ್ ಮಾಡಿದ್ದಾರೆ. Thank you ಅಣ್ಣ. ಅವರು ಕೂಡ ಜಾಯ್ನ್ ಆದರು. ಆನ್ the way ಹಾಗೆ ಮಾರ್ಕೆಟ್ ಹತ್ರ ಹೂ ತೊಗೊಂಡು ಮತ್ತು ತೆಂಗಿನಕಾಯಿ ಈ ಥರದ್ದೆಲ್ಲ ಬೇಕಾಗಿತ್ತು. ಸೊ ಪೂಜೆಗೂ ಬೇಕಿತ್ತು, ನಮ್ಮ ಗೋಡೌನ್ಗೂ ಬೇಕಿತ್ತು, ಒಟ್ಟಿಗೆ ಆಗುತ್ತೆ ಅಂತ ಹೇಳಿ ಏನೇನು ಬೇಕೋ ನೋಡಿ ಮಾಡಿ ಹೂವು, ತೆಂಗಿನಕಾಯಿ, ಹಣ್ಣು, ಪೂಜೆ ಸಾಮಾನು ಎಲ್ಲನೂ ತೊಗೊಂಡು, ನಾವು ತೊಗೊಂಡ್ರೆ ಒಂದು ಎರಡು ತೊಗೊಳ್ಳೋದೇ ಇಲ್ಲ, ತೊಗೊಂಡ್ರೆ ಎಲ್ಲ ಸಾವಿರಗಟ್ಟಲೆ ಒಂದು ಒಂದು ಮೂಟೆ ತೊಗೊಂಡ್ಬಿಡ್ತಾರೆ ಸತೀಶು. ಸೊ ಬಂಡಲ್ ಲೆಕ್ಕದಲ್ಲಿ ಹಾಗೆ ಕಾರಲ್ಲಿ ಇದೆಯಲ್ವಾ, ಹಾಕೊಂಡು ಹೋಗೋಣ ಅಂತ ಹೇಳಿ ಎಲ್ಲ ಒಟ್ಟಿಗೆ ತೊಗೊಂಡು ಫೈನಲಿ ಫಸ್ಟ್ಗೆ ಬಂದಂಥದ್ದು ಟೆಂಪಲ್. ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಅಮ್ಮನ ಆಶೀರ್ವಾದ ತಗೊಂಡು ಎಲ್ಲ ಒಳ್ಳೆಯದಾಗಲಿ, ಮಾಡೋ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮುಗಿಲಿ ಅಂತ ಹೇಳ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮ ಬಲಗಡೆ ಹೂ ಪ್ರಸಾದ ಕೂಡ ಕೊಡ್ತು. ಸೊ ಎಲ್ಲ ಮುಗಿಸ್ಕೊಂಡು ನಾನು ಸತೀಶ್ ಇಬ್ಬರು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಫೈನಲಿ ಬಂದಿರೋ ಕೆಲಸದ ಕಡೆ ಹೊರಟ್ವಿ.
Once again welcome back. Temple ಎಲ್ಲ ಹೋಗಿ ಬಂದಾಯಿತು. ಟೆಂಪಲ್ಗೆ ಹೋಗಿ ಬಂದಮೇಲೆ ಏನೋ ಇವತ್ತು ಫುಲ್ ಕೆಲಸ ಇದೆ, ಏನಾದರೂ ಗೆಸ್ ಮಾಡಿ ಆದರೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. But <laughs> bad luck, hope finger cross, ಮಧ್ಯಾಹ್ನ ಮೇಲೆ ಬರ್ತಾರಂತೆ ಅವರು. ಸೊ ಮೀಟ್ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಎಕ್ಸೈಟೆಡ್ ಆಗಿ ತುಂಬ ಖುಷಿಯಿಂದ ಇವತ್ತು ಆಗೇ ಆಗುತ್ತೆ ಅಂತ ಅಂದ್ಕೊಂಡು ಬಂದೆ. But little bit disappointed. Urgent ಏನೋ ಕಾಲ್ ಬಂತು ಅಂತ ಅವ್ರು ಹೋದ್ರಂತೆ. ನಾವು ಇನ್ ಟೈಮ್ಗೆ ಆನ್ ಸ್ಪಾಟ್ ಇದ್ವಿ, ಬಟ್ ಆಗಲಿಲ್ಲ. It's okay, ಪರವಾಗಿಲ್ಲ. ಇವತ್ತು ನಮ್ಮ ಫ್ಯಾಮಿಲಿ ಫ್ರೆಂಡ್, ನನ್ನ ಹಸ್ಬೆಂಡ್ನ thick and nearest friend Sudhakar ಅಣ್ಣ ಅವರ friend hotel Srinidhi veg restaurant ನಿಮಗೆ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ಅನ್ಕೋತೀನಿ.
ಎಲ್ಲೋಡಿ ಪ್ಯೂರ್ ವೆಜ್ ಶ್ರೀನಿಧಿ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಅಂದರೆ ಮೀನ್ಸ್ ಮಂಗಳೂರು ಅವರು, ಮಂಗಳೂರು ಬ್ರಾಹ್ಮಿಣ್ಸ್ ಹೋಟೆಲ್ ಅದು. ತುಂಬ ಚೆನ್ನಾಗಿ ಮಾಡ್ತಾರೆ. ಏನೇನು ತಿಂತೀವಿ ಅಂತ ಗೊತ್ತಿಲ್ಲ. ಮನೇಲಿ ಅಷ್ಟು ಚಪಾತಿ, ಪಲ್ಯ, ಶಾವಿಗೆ ಭಾತು ಎಲ್ಲ ಮಾಡಿಟ್ಟಿದ್ದೀನಿ. ಬಟ್ ಯಾಕಂದರೆ ಇಲ್ಲೇ 11:30 ಆಗೋಗಿದೆ. ಸೊ ತಿಂಡಿ ಟೈಮ್ ಆಗೋಗುತ್ತೆ, ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದಾರೆ ಸತೀಶು. ಸೊ ನಾನು ಅಮ್ಮನಿಗೆ ಕಾಲ್ ಮಾಡಿದ್ದೆ. ಅಮ್ಮ ಪರವಾಗಿಲ್ಲ ಬನ್ನಿ, ನಾನು ಮಲಗಿದ್ದೀನಿ ಅಂತ ಹೇಳಿದ್ರು. ಸಮಾಧಾನ ಆಯಿತು. ಸೊ ಹಾಗಾಗಿ ಅವರೆಲ್ಲ ಹೋಗಿದ್ದಾರೆ ಒಳಗಡೆ, ನಾನು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಸೊ ನಾವಿಲ್ಲಿಗೆ ಬೇಕು ಅಂತ ಬರಲಿಲ್ಲ, ನಾವಾಗಿದ್ದು ನಾವೇ ಅಂತಲೂ ಬಂದಿಲ್ಲ. ಅವರು ನಮಗೆ ಕಾಲ್ ಮಾಡಿದರು, ಬನ್ನಿ ಸುಧಾಕರ್ ಅಣ್ಣ, ಇಲ್ಲಿ ತನಕ ಬನ್ನೂರು ರೋಡ್ ತನಕ ಬಂದಿದ್ದೀರಾ, ಬನ್ನಿ ಬನ್ನಿ ಅಂತ. ಸೊ ಅವರಿಗೆ ಹೇಳಿದ್ದಾರೆ ಇವರು ಸತೀಶ್ ಅಕ್ಕ, ಸತೀಶ್ ಮತ್ತು ಅಕ್ಕನೂ ಇದ್ದಾರೆ ಅಂತ, ಅವರು ಯೂಟ್ಯೂಬ್ ವೀಡಿಯೋ ಮಾಡ್ತಾರೆ ಅಂತ ಹೇಳಿ. ಸೊ ಇದು ಶ್ರೀನಿಧಿ ಪ್ಯೂರ್ ವೆಜ್ಜು ಬನ್ನೂರು ರೋಡಲ್ಲಿರೋಂಥದ್ದು. ತುಂಬ ಚೆಂದ ಮಾಡ್ತಾರೆ. ಇಲ್ಲಿರೋ ಇಡ್ಲಿ ಸಾಂಬಾರು ತಿನ್ನೋಕ್ಕೆ ಹೋಗಬೇಕು ಎಸ್ಪೆಷಲಿ, ಯಾಕಂದರೆ ಅಷ್ಟು ಫೇಮಸ್. ಸೊ ಯಾವಾಗಲೂ ಕ್ರೌಡ್ ಇದ್ದೇ ಇರುತ್ತೆ. ನಾವು ಹೋದಾಗ 11:30, ಬಟ್ ಆದ್ರೂ ತಿಂಡಿ ಟೈಮ್ ಆಗೋಗಿತ್ತು, ಅಷ್ಟು ಕ್ರೌಡ್ ಇತ್ತು. ನಾವು ಎಲ್ಲ ಫಸ್ಟಿಗೆ ಸಿಂಗಲ್ ಸಿಂಗಲ್ ಇಡ್ಲಿ, ಸಿಂಗಲ್ ವಡ, ಸಾಂಬಾರು ಡಿಪ್ ತೊಗೊಂಡ್ವಿ. ಆಮೇಲೆ ಸ್ವಲ್ಪ ಬಿಸಿಬೇಳೆಬಾತ್ ಖಾರ ಬುಂದಿ ಜೊತೆ ಕೊಟ್ಟರು. ಇವರೇ ಓನರ್, ಇವ್ರ ಅಣ್ಣ ತಮ್ಮ ಇಬ್ಬರೂ ಹೋಟೆಲ್ ಮ್ಯಾನೇಜ್ಮೆಂಟ್ ಹೋಟೆಲ್ಲೇ ನಡೆಸೋಂಥದ್ದು. ಸೊ ಒಳ್ಳೆ humble person, down to earth. ಇದು ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ, ನಾವು ಹೋಗಿದ್ದೀವಲ್ಲ ಅಂತ ವಿಡಿಯೋ ಮಾಡ್ಕೊಂಡಿರೋದು. ಸೊ ಅದಕ್ಕೆ ನೋಡಿ, ಟೇಸ್ಟ್ ನೋಡಿ, ವೆರೈಟಿ ನೋಡಿ ಅಂತ ಹೇಳಿ ಒಂದು ಪ್ಲೇಟ್ ರಾಗಿ ದೋಸೆ ಕೂಡ ಕೊಟ್ಟರು, ಚಟ್ನಿ ಮತ್ತು ತರಕಾರಿ ಸಾಗು. ಸುಧಾಕರಣ ಮಸಾಲೆ ದೋಸೆ ತೊಗೊಂಡ್ರು. ರಾಗಿ ದೋಸೆ ಅಂತೂ ಆಸಮಾಗಿತ್ತು. ಕರಿಬೇವಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ, ಕಾಯಿ ತುರಿ ಎಲ್ಲನೂ ಹಾಕಿ ಚೆಂದ ಮಾಡಿದರು. ಸತೀಶ್ ಅಂತೂ ತುಂಬ ಇಷ್ಟಪಟ್ಟು ತಿಂದರು. ಅವರು ಆ್ಯಕ್ಚುಲಿ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಯಾಕಂದರೆ ಅವರೇ ಮಾಡೋದ್ರಿಂದ ಅವ್ರಿಗಷ್ಟು ಇಷ್ಟ ಆಗೋದಿಲ್ಲ. ಜೊತೆಗೆ ವೆಜ್ ಪಲಾವ್ ಕೂಡ ಸ್ವಲ್ಪ ಟೇಸ್ಟ್ ಮಾಡಿದ್ರು. ಸರ್ ತುಂಬ ಚೆನ್ನಾಗಿದೆ ನಿಮ್ಮ ಕೈ ಟೇಸ್ಟ್, ಕೈ ರುಚಿ ಟೇಸ್ಟ್ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನನ್ನ ಹಸ್ಬೆಂಡ್ ಟೇಸ್ಟು ನಿಮ್ಮ ಟೇಸ್ಟು ಎರಡು ಒಂದೇ ಅಂತ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಕೂಡ ಕೊಟ್ಟೆ. ಫೈನಲಿ ಬ್ರೂ ಕಾಫಿ ಸ್ಟ್ರಾಂಗ್, ಯಾಕಂದರೆ ಬೆಳಗ್ಗೆಯಿಂದ ನಾನು ಕಾಫಿನೂ ಕುಡ್ದಿರಲಿಲ್ಲ. ಟೆಂಪಲ್ಗೆ ಹೋಗ್ತೀನಿ ಟೆಂಪಲ್ಗೆ ಹೋಗ್ತೀನಿ ಅಂತ ಹೇಳ್ಕೊಂಡು. ಸೊ 11:30 ಯಾಕಾಯಿತು ಅಂತಂದರೆ, ನಾವು 9:15ಗೆ ಮನೆ ಬಿಟ್ವಿ. ಅಲ್ಲಿ ಕಾದು ಕಾದು ಯಾರನ್ನೋ ಮೀಟ್ ಮಾಡೋಕ್ಕೆ ಹೋಗಿದ್ವಿ, ಅಲ್ಲಿ ಕಾದು ಅಷ್ಟೊತ್ತಾಯಿತು. ನಾನು ಫೈನಲಿ ಈಗ ಮನೆಗೆ ಬಂದಿದ್ದೀನಿ. ಮನೆಗೆ ಬರೋಷ್ಟರಲ್ಲಿ ಅಮ್ಮ ಬಿಗ್ ಬಾಸ್ ನೋಡ್ಕೊಂಡು ಆರಾಮ್ಸೆ ಮಲ್ಕೊಂಡಿದ್ರು. ಅಮ್ಮಂಗೆ ಏನೋ ಒಂದು ವಾರದಿಂದ ಟಿವಿ ನೋಡೋಕ್ಕೆ ಬಿಟ್ಟಿಲ್ಲ, ನಿದ್ದೆ ಮಾಡಿಸ್ತಾ ಇದ್ದೀನಿ ಚಂದ. ಅವರೇನೋ ಫೀಲ್ ಮಾಡ್ಕೋತಾಯಿದ್ರು, ಏನೋ ಮಿಸ್ ಮಾಡ್ಕೋತಾಯಿದ್ರು. ಸೊ ನನಗೆ ನಿಜಕ್ಕೂ ಒಂಥರ ಕರಳೆಲ್ಲ ಕಿವುಚ್ದಂಗಾಯಿತು. ಅದಕ್ಕೆ ಒಂದು ನಂಜನಗೂಡು ರಸಬಾಳೆ ಎಲ್ಲ ಕೊಟ್ಟು, ಆಯ್ತಮ್ಮ ತಿನ್ಕೊಂಡು ನೋಡು, ನಾನು ನಿಂಗೆ ಹಾಫ್ ಆನ್ ಅವರ್ ಫ್ರೀ ಬಿಡ್ತೀನಿ, ಆಮೇಲಿಂದ ಮತ್ತೆ ಹೋಗಿ ನೀನು ಊಟ ಆಗಿದ ತಕ್ಷಣ ಮಲ್ಕೋಬೇಕು ಅಂತ ರಿಸ್ಟ್ರಿಕ್ಷನ್ ಮಾಡಿದ್ದೆ. ನಮ್ಮತ್ತೆ ಮಕ್ಕಳು ಎಲ್ಲ ಬಂದಿದ್ದರು ಅಮ್ಮನ ನೋಡೋಕ್ಕೆ. ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಅಮ್ಮ ನಮ್ಮ ಮನೇಲಿದ್ದಾರೆ ಅಂತ ಎಲ್ರಿಗೂ ಗೊತ್ತು. ಸೊ ಹಾಗಾಗಿ ಎಲ್ಲರೂ ಬಂದು ಅಮ್ಮನ ಕ್ಷೇಮ ಸಮಾಚಾರ ನೋಡ್ಕೊಂಡು ಹೋದರು. ಫೈನಲಿ ಈಗ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ಅಲಸಂದೆ ಕಾಳಿತ್ತು, ಅಲಸಂದೆ ಕಾಳು ಉಸ್ಲಿ ಮಾಡಿ ಮೀನು ಸಂದೆ ಉಪ್ಸಾರು ಮಾಡಿ ಬಸ್ಸಾರು, ಅಲಸಂದೆ ಕಾಳು ಪಲ್ಯ ಮಾಡೋಣ ಅಂತ. ಸೊ ಅಲಸಂದೆ ಕಾಳು 4ರಿಂದ 5 ಸಲ ಬೇಯಿಸ್ಕೊಂಡು ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಎಲ್ಲನೂ ಒಗ್ಗರಣೆಗೆ ಹಾಕಿ, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಜಾಸ್ತಿ ಖಾರ ಯೂಸ್ ಮಾಡಿಲ್ಲ, ಅಮ್ಮನಿಗೆ ಬಾಯೆಲ್ಲ ಹುಣ್ಣಾಗಿದೆ ಅಲ್ವಾ. ಸೊ ಹಾಗಾಗಿ ಅಲಸಂದೆ ಕಾಳು ಬೇಯಿಸಿ ಇಟ್ಕೊಂಡಿರೋದನ್ನು ಒಳಗಡೆ ಸುರಿದು ಚೆನ್ನಾಗಿ ಬೇಯಿಸ್ಕೊಂಡು, ಯಾಕಂದರೆ ಅವ್ರಿಗೆ ಹಲ್ಲು ಪ್ರಾಬ್ಲಮ್ ಇದೆ, ಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿ ಕಾಯಿ ತುರಿ ಹಾಕಿದ್ರೆ ಮುಗೀತು. ಇಷ್ಟೆಲ್ಲದ್ರ ನಡುವೆ ಸಂಜೆ ಆಗೋೇ ಹೋಯಿತು. ಎಷ್ಟು ಬೇಗ ಸಂಜೆ ಆಯ್ತಪ್ಪ ಅಂತ. ನನ್ನ ಮಗಳಿಗೆ EVS test ಇತ್ತು. ಅಮ್ಮ ಸಾಕಮ್ಮ ಮಲ್ಕೋತೀನಿ ಮಲ್ಕೋತೀನಿ ಅಂತ ಗೋಗರಿತಾ ಇದ್ಲು. ಒಂದು ಕಡೆ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ನಾನು ಬರಿತೀನಿ ನಿನ್ನ ಪಾಡು ನೀನು ಊಟ ಮಾಡ್ಸಮ್ಮ ಅಂತ. ಸೊ ಹಾಗಾಗಿ ಅದೇ ಬಸ್ಸಾರಿಗೆ ಅನ್ನ ಹಾಕ್ಕೊಂಡು, ಯಾಕಂದರೆ ರೊಟ್ಟಿ ಚಪಾತಿ ಡೈಲಿ ತಿಂತಿರ್ತಾರಲ್ವ, ಹಾಗಾಗಿ ಇವತ್ತು ಸ್ವಲ್ಪ ರೈಸ್ ಕೊಡೋಣ ಅಂತ ಹೇಳಿ, ನಿಮ್ಮ ಪಾಡಿಗೆ ನೀವು ಬೇಗ ಬೇಗ ಬರ್ಕೊಳ್ಳಿ ನಾನು ತಿನ್ನಿಸ್ತೀನಿ ಅಂದೆ. ನನ್ನ ಮಗನಿಗೆ ಬೇಡವಂತೆ, ನನ್ನ ಮಗನಿಗೆ ಕರ್ಡ್ ರೈಸ್ ಬೇಕಂತೆ. ಸೊ ಆಯಿತು ನೀನು ಫಸ್ಟ್ ತಿನ್ನು, ಆಮೇಲೆ ಅವನಿಗೆ ತಿನ್ನಿಸ್ತೀನಿ ಅಂತ ಹೇಳಿ ಅವರಿಬ್ರಿಗೂ ಊಟ ಮಾಡಿ ಮಲಗಿಸ್ದೆ.
Friends, very good morning. ಬೆಳಗ್ಗೆ 4:30ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಎಲ್ಲ ಕೆಲಸ ಮುಗಿಸಿ 1 ಅವರ್ ವಾಕ್ ಹೋಗಿ ಬಂದು ಇವಾಗ ಕಾಫಿ ಕೂಡ ಮಾಡಿದೆ. ಅಮ್ಮಂಗೆ ಕಾಫಿ ಕೊಡಬೇಕು, ಅಮ್ಮ ಮಲ್ಕೊಂಡಿದ್ದಾರೆ, ಇನ್ನೂ ಎದ್ದಿಲ್ಲ. ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಗೋಧಿ ದೋಸೆ ಮಾಡೋಣ ಅಂತ ಸಿಂಪಲಾಗಿ ಗೋಧಿ, ಚಿರೋಟಿ ರವೆ, 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಕಲಸಿಟ್ಟಿದ್ದೀನಿ ಅರ್ಧ ಗಂಟೆ. ಸೊ ಕಾಂಬಿನೇಷನ್ ಬೆಂಡೆಕಾಯಿ ಪಲ್ಯ, ಮೀನ್ಸ್ ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿಲ್ಲ, ಬೆಂಡೆಕಾಯಿ ಹಾಗೆ ಡ್ರೈ ಥರ ಮಾಡೋಣ ಅಂತ ಸಣ್ಣಕ್ಕೆ ಬೆಂಡೆಕಾಯಿ ಹಚ್ಕೊಂಡೆ. ಸ್ವಲ್ಪ ಕ್ಯಾಪ್ಸಿಕಮು ಹಾಕ್ತೀನಿ, ಟೊಮೆಟೊ, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಬೇಗ ಬೇಗ ಮಾಡಿಬಿಡ್ಬೇಕು, ಮಕ್ಕಳಿಗೆ ಡಬ್ಬಿ ಕೊಡಬೇಕು, ಅಮ್ಮಂಗೆ ತಿಂಡಿ ಕೊಡಬೇಕು, ತುಂಬ ಕೆಲಸ ಇದೆ. ಫಸ್ಟು ಅಮ್ಮಂಗೆ ಕಾಫಿ ಕೊಡೋಣ, ಮಲ್ಕೊಂಡಿದ್ದಾರೆ. ಬಿಸಿನೀರು ಕಾಯಿಸ್ದೆ ನೋಡಿ, ಮಾತಾಡ್ತಾ ಮಾತಾಡ್ತಾ ಹಾಗೆ ಹೋಗ್ತಾಯಿದ್ದೀನಿ. ಅವರಿಗೆ ಫಸ್ಟು ಒಂದು ಲೋಟ ಬಿಸಿನೀರು ಕೊಟ್ಟು ಆಮೇಲಿಂದ ಕಾಫಿ ಕೊಡೋಣ ಬನ್ನಿ. ಬಿಸ್ಕೆಟು ಎದ್ದೇಳು, ದೇವ್ರ ಫೋಟೋ ನೋಡು.
ಏನ? ಏನೂ ಇಲ್ಲ. ಎದ್ದೇಳು. ನೀನು ಎದ್ದಿಲ್ವಾ ಆವಾಗಿಂದ?
ಅವ್ರೇನು ಹೇಳ್ತಾಯಿದ್ರು ಅಂದರೆ, ವಿಡಿಯೋ ಮಾಡಬೇಡ, ನಾನು ತುಂಬ ಸಣ್ಣ ಕಾಣ್ತೀನಿ, ನೀನು ಫೋನಲ್ಲೆಲ್ಲ ಹಾಕಬೇಡ, ಅದು ಒಂದೇ ಕಂಪ್ಲೇಂಟ್ ಅವ್ರದ್ದು, ಬೇರೇನಿಲ್ಲ.
ಎದ್ದಿದ್ದಾ? ನಿದ್ದೆ ಬರ್ತಾ ಇಲ್ವಾ? ಎದ್ದೇಳಾಯ್ತು.
ಸೊ ಅವ್ರನ್ನ ಸ್ನಾನ ನಾನು ಮಾಡ್ಕೋತೀನಿ, ನೀನು ಹೋಗಿ ತಿಂಡಿ ಮಾಡು ಅಂತ ಹೇಳಿದ್ರು. ನಾನೀಗ ಬೆಂಡೆಕಾಯಿ ಹುಳಿ ಅಥವಾ ಬೆಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಸಿಂಪಲಾಗಿ ಕ್ವಿಕ್ಕಾಗಿ ತೋರಿಸ್ತೀನಿ. ಒಂದು ಪಾತ್ರೆ ಇಟ್ಕೊಂಡು ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಎಲ್ಲನೂ ಫ್ರೈ ಮಾಡಿಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ನಾನಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಮಾಡ್ಕೊಂಡಿರೋದು ನಾನು, ಯಾವುದೇ ರೀತಿ ಅಂಗಡಿಯಿಂದ ನಾನು ತರೋದಿಲ್ಲ. ಸೊ ಹಾಗಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು 2 ಟೊಮೆಟೊ ಮತ್ತು 2 ಕ್ಯಾಪ್ಸಿಕಮ್ನ ನೈಸಾಗಿ ಚಾಪ್ ಮಾಡಿ ಹಾಕೋಂಥದ್ದು. ಈ ಥರ ಹಾಕಿದಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಬೆಂಡೆಕಾಯಿನ ಸಣ್ಣಗೆ ಉತ್ತರಿಸ್ಕೊಂಡು ಹಾಕಿದ್ದೀನಿ. ಜೊತೆಗೆ ಅರಿಶಿನ ಪುಡಿ ಹಾಕೋದು ಮರೆತೆ, ಸೊ ಆಮೇಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆರ್ಗ್ಯಾನಿಕ್ ಟರ್ಮರಿಕ್ ಪೌಡರ್. ಸೊ ಪನ್ಸಾರಿ ಅಂಗಡಿಲೆಲ್ಲ ಸಿಗುತ್ತೆ, ಆರ್ಗ್ಯಾನಿಕ್ ಯೂಸ್ ಮಾಡಿ. ಅದ್ರ ಜೊತೆ ಸ್ವಲ್ಪ ಬಿಸಿನೀರಲ್ಲಿ ಹುಣಸೆ ಹುಳಿ ಕಿವುಚಿಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಹುಣಸೆ ಹುಳಿ ಹಾಕಿಲ್ಲ ಅಂದರೆ ಬೆಂಡೆಕಾಯಿಗೆ ಚೆನ್ನಾಗಿರೋದೇ ಇಲ್ಲ. ಸೊ ಫೈನಲಿ ಹುಣಸೆ ಹುಳಿ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಅದ್ರ ಥರ ಲೊಳೆ ಲೊಳೆ ಥರ ಇರುತ್ತೆ, ಅದೆಲ್ಲ ಫ್ರೈ ಆಗೋ ತನಕ ಚೆನ್ನಾಗಿ ಬಾರಿಸ್ಬೇಕು. ಬಾರಿಸಾದ್ಮೇಲೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ಧನಿಯಾ ಪುಡಿ 1 ಸ್ಪೂನ್, 1 ಸ್ಪೂನ್ ಸಾಂಬಾರು ಪುಡಿ ಹಾಕಿ ಮೇಲೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ನಮ್ಮ ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಅದು ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿತ್ತು. ಅದ್ರ ಜೊತೆ ಗೋಧಿ ದೋಸೆ ಕೂಡ ತುಂಬ ಕ್ರಿಸ್ಪಿಯಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಸೊ ಮಕ್ಕಳಿಗೆ ತಟ್ಟೆಗೆ ಹಾಕಿ ತಿಂಡಿ ಕೊಡ್ತಾಯಿದ್ದೀನಿ ಫಸ್ಟು. ಆಮೇಲೆ ನನ್ನ ಡಬ್ಬಿಗೆ ಹಾಕೋದು, ಅಮ್ಮಂಗೆ ತಿಂಡಿ ಕೊಡೋದು ತುಂಬ ಇತ್ತು. ಅದನ್ನು ಒಂದು ಅರ್ಧ ಗಂಟೆ ಕಲಸಿಟ್ರೆ ಗೋಧಿ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲೂ ಏನೂ ಕಿತ್ತೋಗ್ತಾ ಇಲ್ಲ, ತವಾ ಬಿಟ್ಟು ಎಷ್ಟು ಬೇಗ ಬರ್ತಾನೂ ಇದೆ. ನಾನು ಯಾವುದೇ ರೀತಿ ಆಯಿಲ್ ಅಪ್ಲೈ ಆ ಥರದ್ದೆಲ್ಲ ಮಾಡೋದಿಲ್ಲ, ಬೇಗ ಬೇಗ ಆಗಲಿ ಅಂತ 2 ತವಾ ಇಟ್ಕೋತೀನಿ ನಾನು, ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ 8 ಗಂಟೆಗೆ ವ್ಯಾನ್ ಬರುತ್ತೆ. ಕಾಫಿ ಮಾಡಿದೆ, ಕಾಫಿ ಕುಡಿಯೋಕ್ಕೆ ನಿಜಕ್ಕೂ ಟೈಮ್ ಇಲ್ಲ ನನಗೆ. ಬೆಳಗ್ಗೆ ಟೈಮು ಹೆಂಗಿರುತ್ತೆ ಅಂದರೆ ಎಕ್ಸ್ಪ್ರೆಸ್ ಥರ ಇರಬೇಕು ನಾನು. ಫೈನಲಿ ಲಂಚ್ ಬ್ಯಾಗ್ ಕೂಡ ರೆಡಿ ಮಾಡಿ ಮಕ್ಕಳನ್ನ ತಿಂಡಿ ತಿನ್ನಿಸಿ, ಅವಳಿಗೆ ಜುಟ್ಟು ಕಟ್ಟಿ, ಶೂ ಸಾಕ್ಸ್ ಎಲ್ಲ ಹಾಕಿ, ಓ ಗಾಡ್ ಎಷ್ಟು ಕೆಲಸ ಇರುತ್ತೆ ಗೊತ್ತಾ. ಅವ್ರ ಶೂಸು ಅವ್ರ ಸಾಕ್ಸು ಎಲ್ಲ ಒಂದು ಕಡೆ ಇಡೋಷ್ಟರಲ್ಲಿ 8 ಗಂಟೆ ಆಗೇ ಹೋಯ್ತು. ವ್ಯಾನ್ ಕೂಡ ಬಂತು. ಅವ್ರು ಹಾರನ್ ಮಾಡ್ತಾಯಿದ್ರು. ಚಾರು ಓಡ್ಕೊಂಡು ಓಡ್ಕೊಂಡು ಓಡ್ತಾ ಇದ್ದಾಳೆ. ಲೇಟೇ ಬೇರೆ ಆಗೋಗಿತ್ತು ಇವತ್ತು 5 ನಿಮಿಷ. ಸೊ ಅವರೆಲ್ಲ ಹೋದ್ಮೇಲೆ ಸತೀಶ್ ಬಂದರು, ಅವ್ರಿಗೂ ಕಾಫಿ ಕೊಟ್ಟು ಅವರು ಸ್ನಾನಕ್ಕೆ ಹೋದ್ಮೇಲೆ ನನ್ನ ಕಿಚನ್ ಏನಿದೆ ಎಲ್ಲನೂ ನೀಟಾಗಿ ಗ್ಯಾಸ್ ಕಟ್ಟೆ, ಸ್ಟವ್ ಪ್ರತಿ ಒಂದು ಸೋಪ್ ಆಯಿಲ್ ಹಾಕ್ಕೊಂಡು ತೊಳ್ಕೊಂಡು ಎಲ್ಲನೂ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸಿಂಕಿಂದ ಪ್ರತಿಯೊಂದನ್ನು ನಂಗೆ ಈ ರೀತಿ ಮಾಡಿದ್ರೇ ಸಮಾಧಾನ ಆಗೋದು, ಯಾಕಂದರೆ ಎಲ್ಲ ಜಿಡ್ಡು ಜಿಡ್ಡು ಆಯಿಲ್ ಆಯಿಲ್ ಆಗಿರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡಿದ್ರಿ, ಅಡುಗೆ ಮನೆ ಅಂತ ನೇಮ್ ಇಟ್ಟಿದ್ದೀರಾ, ನೀವು ಯಾವುದೇ ರೀತಿ ರೆಸಿಪಿ ಶೇರ್ ಮಾಡ್ತಾ ಇಲ್ವಲ್ಲ, ಡೈಲಿ ವ್ಲಾಗ್ ಹಾಕ್ತಾ ಇದ್ದೀರಲ್ಲ ಯಾಕೆ ಅಂತ ಕೇಳಿದ್ರಿ. ನಾನು ತುಂಬ ರೆಸಿಪೀಸ್ ಎಲ್ಲ ಹಾಕಿದ್ದೀನಿ. ಒಂದ್ಸಲಿ ನನ್ನ ಹಳೆ ವಿಡಿಯೋ ಚೆಕ್ ಮಾಡಿ ನಿಮಗೆ ನಿಜಕ್ಕೂ ಗೊತ್ತಾಗುತ್ತೆ. ನನ್ನ ವ್ಯೂವರ್ಸ್ ಡೈಲಿ ವ್ಲಾಗ್ ನೋಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಡೈಲಿ ವ್ಲಾಗ್ನ ಅಪ್ಲೈ ಮಾಡ್ತಾಯಿದ್ದೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಇವಾಗ ಒಂದು ಕಡೆಯಿಂದ ನೆಲ ಎಲ್ಲ ಗುಡಿಸಿ ಮಾಪ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಇರೋ ತನಕ ನಾನು ಯಾವುದೇ ರೀತಿ ಕೆಲಸ ಮಾಡೋಕ್ಕಾಗಲ್ಲ. ಅವರೆಲ್ಲ ಹೋದ್ಮೇಲೆ ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತೀನಿ. ಇದ್ರ ಜೊತೆಗೆ ನನಗೆ ಬೆಡ್ರೂಮ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಆರ್ಗನೈಸ್ ಮಾಡಬೇಕು ಅನ್ನಿಸ್ತಿತ್ತು. ಯಾಕಂದರೆ ನಾನು ಹಾಸ್ಪಿಟ್ಲು ಮನೆ ಅಂತ ಓಡಾಡಿ ಚಾರು ಬಟ್ಟೆಗಳೆಲ್ಲ ಒದ್ರಿಟ್ಟಿದ್ದಾಳೆ. ಸೊ ನನಗಿನ್ನ ಸ್ವಲ್ಪ ಟೈಮ್ ಬೇಕು, ನಾನಿನ್ನೂ ಆ ಕೆಲಸಕ್ಕೆ ಕೈ ಹಾಕಿಲ್ಲ. ಆ ಕೆಲಸಕ್ಕೆ ಕೈ ಹಾಕಿದಾಗ ನಾನು ಹೇಗೆ ಆರ್ಗನೈಸ್ ಮಾಡ್ಕೋತೀನಿ, ಕಬೋರ್ಡ್ ಆರ್ಗನೈಸೇಷನ್ ನಾನು ಖಂಡಿತವಾಗ್ಲೂ ನಿಮ್ಮ ಹತ್ರ ತೋರಿಸ್ತೀನಿ. ನಾನು ಯಾವತ್ತೂ ಮೆಸ್ಸಿಯಾಗಿ ಇಟ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ, ಆದಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಬೇಗ ಬೇಗ ಮಾಡೋ ಕೆಲಸ ಫಟಫಟ ಅಂತ ಅಚ್ಚುಕಟ್ಟಾಗಿ ಮಾಡೋ ಅಂಥ ಕ್ಯಾಟಗರಿ ನಂದು. ಸೊ ಇವಾಗ ಹಾಲೆಲ್ಲ ಮುಗಿದ ಮೇಲೆ ರೂಮ್ ವಿಂಡೋಸ್, ಕಿಟಕಿ ಮತ್ತು ಮಿರರ್ ಏನಿದೆ ಪ್ರತಿಯೊಂದು ಧೂಳು ಹೊಡೆದು ಕೊಡವಿ ಎಲ್ಲ ಒರೆಸ್ಕೊತಾ ಇದ್ದೀನಿ. ತುಂಬ ಕೆಲಸ ಹಾಗೆ ಮಾಡ್ಕೊಂಡು ಹೊಟ್ಟೋಗ್ಬೋದು, ಕೆಲಸ ಜೊತೆ ವೀಡಿಯೋನೂ ಮಾಡಿಕೊಂಡು ಕೆಲಸ ಮಾಡೋದು ಸ್ವಲ್ಪ ತುಂಬಾ ರಿಸ್ಕ್. ಬಟ್ ಆದರೂ ನಾನು ನಿಲ್ಲಿಸ್ತಾ ಇಲ್ಲ. ನನ್ನ ಸಬ್ಸ್ಕ್ರೈಬರ್ಸ್, ವೀವರ್ಸ್, ನನ್ನ ಸಿಸ್ಟರ್ಸ್ ಬೇಜಾರು ಮಾಡ್ಕೋತೀರಾ, ಸೊ ಅಕ್ಕ ಡೈಲಿ ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊತೀರಾ. ಸೊ ನೀವು ಕೇಳೋದು ಹೆಚ್ಚ, ನಾನು ಮಾಡೋದು ಹೆಚ್ಚ. ಎಷ್ಟು ಕಷ್ಟ ಆದರೂ ನಾನು ಬಿಡೋದಿಲ್ಲ. ಕೆಲಸ ಎಲ್ಲ ಮುಗಿದ ಮೇಲೆ ನಾನು ಫ್ರೆಶ್ ಅಪ್ ಆಗಿ, ಇವತ್ತೇನು ವಾರ ಇರಲಿಲ್ಲ, ಸೊ ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕಾಗಿತ್ತು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಫ್ರೆಶ್ ಅಪ್ ಎಲ್ಲ ಆದಮೇಲೆ ಫಸ್ಟು ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ. ಎಷ್ಟು ದೀಪಗಳಿದ್ದಾವೆ ನೋಡಿ. ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ನಾನು ಎಷ್ಟು ದೀಪ ಅಂಟಿಸ್ತೀನಿ ದೇವ್ರ ಮನೆಗೆ ಏನು ಎತ್ತ ಅಂತ. ಸೊ ಎಲ್ಲನೂ ಪ್ರತಿಯೊಂದು ಸೋಪ್ ಆಯಿಲ್ ಪೀತಾಂಬರ ಹಾಕಿ ತೊಳೆದು ಬತ್ತಿ ಹಾಕಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ಗಾಯ್ಸ್, ಆ ಟೈಮ್ ಬಂದು 10:45 ಆಗ್ತಾ ಬಂತು. ಇವಾಗ ಕೆಲಸ ಮುಗೀತು, ಎಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿ ಅಬ್ಬಾ ಸುಸ್ತಾಗೋಯ್ತು ಇವತ್ತಂತೂ. ಅಮ್ಮಂಗೆ ಸ್ನಾನ ಮಾಡಿಸ್ತಾ ಇದ್ದೆ. ನಾನೇ ಮಾಡ್ಕೋತೀನಿ, ಹೋಗು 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 ನೀ ತಿಂಡಿ ತಿನ್ನು ಅಂತ ರೇಗ್ತಾಯಿದ್ರು. ಸ್ವಲ್ಪ ಬಿಸಿ ಬಿಸಿ ನೀರು ಹಾಕಿದ್ರೆ ಸ್ವಲ್ಪ ಮೈಯೆಲ್ಲ ಹರ್ಷ ಆಗುತ್ತೆ ಅಂತ ಅಂತಾರೆ ನಮ್ಮ ಕಡೆ. ಸೊ ಹಾಗೆ ಬಿಸಿ ನೀರೆಲ್ಲ ಹಾಕಿ ಮತ್ತೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡು ಬಂದೆ. ಅವರು ಬಟ್ಟೆ ಹಾಕೋತಾ ಇದ್ದಾರೆ, ಆಮೇಲಿಂದ ತೋರಿಸ್ತೀನಿ. ಇನ್ನೂ ತಿಂಡಿ ಆಗಿಲ್ಲ, ತಿಂಡಿ ತಿಂದ್ಬಿಟ್ಟು ಬೇಗ ಬೇಗ. ನಿನ್ನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸುಮಾರು ಜನ ಅನ್ಕೋತಾ ಇರ್ತೀರಾ ಏನೋ ಹೇಳ್ತೀನಿ ಅಂದರೆ ಏನದು ಏನದು ಅಂತ. ಜಸ್ಟ್ ವೇಟ್ ಆ್ಯಂಡ್ ವಾಚ್, ತೋರಿಸ್ತೀನಿ ಓಕೆನಾ, ಏನು ಎತ್ತ ಎಲ್ಲ ಹೇಳ್ತೀನಿ. Wait wait.
ಸೊ ನಾನು ಸ್ವಲ್ಪ ತಿಂಡಿ ತಿಂದು ಕೂತಿದ್ದೆ. ಅಮ್ಮಂಗೆ ಬಿಸಿನೀರು ಸ್ನಾನ ಮಾಡಿಸಿದ್ರಿಂದ ತುಂಬ ದಾಹ ದಾಹ ಆಗ್ತಿತ್ತಂತೆ. ಹಾಗಾಗಿ ಸ್ವಲ್ಪ ರವೆ ಹುರಿದು ಪುಟಾಣಿಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಕೊಡೋಣ ಸ್ವಲ್ಪ ಮೊಸರು ಜೊತೆಗೆ ಅಂತ ಬಿಸಿನೀರು ಕಾಯಿಸ್ಕೊಂಡು ಮೇಲೆ ತೊಗೊಂಡೋಗ್ತಾ ಇದ್ದೀನಿ. ನಾನು ಕೊಟ್ಟಿದ್ದೆಲ್ಲ ಅವ್ರು ತಿಂದುಬಿಟ್ರೆ ತುಂಬ ದಪ್ಪ ಆಗ್ತಾರೆ. ಬಟ್ ಅವ್ರು ಅದಷ್ಟು ತಿಂತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾರೆ.
ಚಕೋ ಹಿಡಿ, ಎತ್ಕೊ ಬಿಸಿನೀರು.
ನನಗೆ ಬೇಡ ನನಗೆ ಬೇಡ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಯಾಕೆ ಹಿಂಗೆ ತಿನ್ನಿಸ್ತೀಯಾ, ನಂಗೆ ಜೀರ್ಣ ಆಗೋದಿಲ್ಲ ಅಂತ ಬೈತಾ ಇದ್ದಾರೆ.
ತಣ್ಣೀರೊಳಗೆ ಉಯ್ಕೋತಾ ಇದೆಯಲ್ಲ.
ಬಟ್ ನನ್ನ ಕರ್ತವ್ಯ ನಾನು ಮಾಡಲೇಬೇಕಲ್ವ. ಸೊ ಅಮ್ಮನಿಗೆ ಉಪ್ಪಿಟ್ಟೆಲ್ಲ ಕೊಟ್ಟಮೇಲೆ ಮಲಗಿರು, ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ನಾನು ಮತ್ತೆ ಹೊರಡ್ತಾ ಇದ್ದೀನಿ. ಮನೆಯೆಲ್ಲ ಲಾಕ್ ಮಾಡಿಕೊಂಡು, ಅಮ್ಮ ನಾನು ಒಬ್ಳನ್ನೇ ಬಿಟ್ಟು ಹೋಗಬೇಡ, TV ಹಾಕ್ಕೊಡು ಅಂತ ಕೇಳ್ತಾರೆ. ಸ್ವಲ್ಪ ನಾನು ಅವ್ರು ಒಂಚೂರು ತಿಂದಿದ್ದು ಉಂಡಿದ್ದು ಮೈಗತ್ಲಿ ಅಂತ ನಾನು ಹಾಗೆ ಮಲಗಿಸ್ತಾ ಇರೋದು ಅವ್ರನ್ನ ಅಷ್ಟೇ. ಸೊ ಫೈನಲಿ ನಾನು ಬಂದಿದ್ದೀನಿ ಕೃಷ್ಣ ಜ್ಯುವೆಲರ್ಸ್, ನಮ್ಮ TK ಲೇಔಟಲ್ಲಿರೋ the famous jewellery shop Krishna jewellers. Shri Krishna jewellers ಎಲ್ರಿಗೂ ಚಿರಪರಿಚಿತ ಆಗಿದೆ. ಈ ನಡುವೆ ಸುಮಾರು ಜನ ಬ್ಯಾಂಗ್ಳೂರಿಂದ ಹುಡ್ಕೊಂಡು ಬಂದಿದ್ದೀರಾ ನನ್ನ ವಿಡಿಯೋ ನೋಡಿ. ಅವರು ರವಿ ಓನರ್ ಬ್ರದರ್ ನನಗೆ ಹೇಳ್ತಾಯಿದ್ರು, ಮೇಡಮ್ thank you madam, ತುಂಬ ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನನ್ನ ಅಂಗಡಿ ಬಗ್ಗೆ ಕೇಳ್ಕೊಂಡು ಬರ್ತಾರೆ ಅಂತ. Thank you, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಸೊ ತುಂಬ ರೀಸನಬಲ್ ಹಾಗೆ ಹಾಕ್ಕೊಡ್ತಾರೆ, ತುಂಬ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ, ನನಗೆ ಅದಕ್ಕಿಷ್ಟ. ಸೊ ಹೊಸ್ದಾಗಿ ಬಂದಿದೆ ಹಾರ ನೋಡಿ ಹಾರ ನೋಡಿ ಅಂತ ನನಗೆ ತೋರಿಸ್ತಾನೇ ಇದ್ದರು. ಅದು ಮಧ್ಯ ಯೂನಿಕ್ ಆಗಿದೆ, ಪರ್ಲ್ ಇದೆ ಮಧ್ಯ, ಅದು ನನಗೆ ತುಂಬ ಇಷ್ಟ ಆಯಿತು, ತುಂಬ ಅಟ್ರ್ಯಾಕ್ಟ್ ಕೂಡ ಮಾಡ್ತು ನನ್ನನ್ನು. ಮಧ್ಯ ಗುಂಡು ಮಧ್ಯ ಪರ್ಲ್ ಆಗಿದೆ. ಈ ಟ್ರೆಡಿಷನಲ್ ಕಾಂಜೀವರಂ ಆ ಥರದ ಸ್ಯಾರಿ ಎಲ್ಲ ಹಾಕ್ಕೊಂಡಾಗ ತುಂಬ ಎತ್ನಿಕ್ಕಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಹೊಸ ಹೊಸ ಇಯರಿಂಗ್ಸ್ ಎಲ್ಲ ಬಂದಿದೆ ಮೇಡಮ್. ನಾನು ಅಂದ್ಕೊಂಡೆ ನೀವು ದುಬೈಗೆ ಹೋದ್ಮೇಲೆ ನಮ್ಮ ಅಂಗಡಿಗೆ ಬರೋದೇ ಇಲ್ವೇನೋ, ದುಬೈಯಿಂದನೇ ಎಲ್ಲ ಶಾಪ್ ಮಾಡ್ಕೊಂಡು ಬಂದ್ಬಿಡ್ತೀರೇನೋ ಅಂತ ರೇಗಿಸ್ತಿದ್ರು ಅವ್ರು ನನಗೆ. ಸೊ ನಾನು ನಮ್ಮ ಕಸ್ಟಮರ್ ಹಳೆ ಅಂಗಡಿ ನಾನು ಹೆಂಗೆ ಬಿಡೋಕ್ಕಾಗುತ್ತೆ ಪರಿಚಯದವ್ರನ್ನ, ನಾನು ದುಬೈಯಿಂದ ಏನೂ ತೊಗೊಂಡಿಲ್ಲ, ಸೊ ನಿಮ್ಮ ಅಂಗಡಿಲೇ ತೊಗೊಳಕ್ಕೆ ಅಂತ ಬಂದಿದ್ದೀನಿ ಅಂತ. ಗಾಯ್ಸ್, ನಿಮಗೀಗ ಗೊತ್ತಾಯಿತು ಅಂತ ಅನ್ಕೋತೀನಿ ಯಾಕೆ ಏನು ತೊಗೊಳಕ್ಕೆ ಬಂದಿದ್ದೀನಿ, ಗೋಲ್ಡ್ ತೊಗೋತಾ ಇದ್ದೀನಾ ಅಥವಾ ಸಿಲ್ವರ್ ತೊಗೋತಾ ಇದ್ದೀನಾ, ಎನಿ ಗೆಸಸ್ ಏನು ತೊಗೊಂಡೆ ನಿಮಗೆ ಏನಾದರೂ ಅನಿಸಿದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಏನು ಪರ್ಚೇಸ್ ಮಾಡಿದೆ ಅಂತ ನಿಮಗೆ ನೋಡೋಕ್ಕೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ತೋರಿಸ್ಬಾರ್ದು ಅಂತ ಏನಿಲ್ಲ, ಏನೋ ಒಂದು ನೆನಪಿಗೋಸ್ಕರ, ಒಂದು ಮೆಮೊರಿಗೋಸ್ಕರ ನಾನು ತೊಗೋತಾ ಇರೋದು. ತೊಗೊಳಕ್ಕೆ ಬಂದಿರೋದಂತೂ ನಿಜ 102%. ನನಗದು ಫಸ್ಟ್ ಸೈಟ್ಗೆ ತುಂಬ ಇಷ್ಟ ಆಯಿತು. ನಾನು ಅದನ್ನು ಇಷ್ಟಪಟ್ಟ ಮೇಲೆ ಆಂಟಿನೂ, ಪಕ್ಕದಲ್ಲಿದ್ದ ಆಂಟಿನೂ ತುಂಬ ಇಷ್ಟಪಟ್ಟರು. ಅದ್ರ ಜೊತೆ ಇದು ಅಂದರೆ ಫ್ಲವರ್ ಬ್ಯಾಸ್ಕೆಟ್ ಏನಂತಾರೆ ಬೊಟ್ಟೆ, ಅದು ತುಂಬ ಇಷ್ಟ ಆಯಿತು ನನಗೆ. ನನಗೆ ಒಂದು ಹಾಫ್ ಅಥವಾ 600 ಗ್ರಾಮಲ್ಲಿ ಬೇಕಿತ್ತು. ಇದು 300 ಸಮಥಿಂಗ್ ಇತ್ತು, ಪುಟ್ಟದಾಯಿತು, ಸ್ವಲ್ಪ ದೊಡ್ಡದಿಲ್ವಾ ಅಂತೆಲ್ಲ ಕೇಳ್ತಾ ಇದ್ದೆ. 307 ಗ್ರಾಮ್ ಇದೆ ಇದು.
ಸೊ ಇವಾಗೆಲ್ಲ ಚಿನ್ನ ರೇಟ್, ಬೆಳ್ಳಿ ರೇಟ್ ಎಷ್ಟಿದೆ ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಅವ್ರು ಹೇಳ್ತಾಯಿದ್ರು, ಮೇಡಮ್ ಬೇಕಿದ್ದರೆ ಒಂದು 2 ಡೇಸ್ ಟೈಮ್ ಕೊಡಿ, ನಾನು ತರಿಸ್ಕೊಡ್ತೀನಿ ಅಂತ. ನಾನು ಎಷ್ಟಾಗುತ್ತೆ ಏನು ಅಂತೆಲ್ಲ ಕೇಳ್ತಾ ಇದ್ದೆ. ಎಲ್ಲರೂ ಅವ್ರು ಹೇಳ್ತಾಯಿದ್ರು ನನಗೆ, ನನ್ನ ಸಬ್ಸ್ಕ್ರೈಬರ್ ಎಷ್ಟು ಜನ ಕೇಳ್ಕೊಂಡು ಅಂಗಡಿಗೆ ಬಂದಿದ್ರಿ ಅಂತೆಲ್ಲ. ಸೊ ಆಮೇಲೆ ಈ ಥರದ್ದು ಒಂದು ಬಿಂದಿಗೆ ನೋಡಿ ಅಂತ ತೋರಿಸಿದ್ರು. ನನ್ನ ಹತ್ರ ಆಲ್ರೆಡಿ ಇದಕ್ಕಿಂತ ದೊಡ್ಡದಿದೆ, ಬಟ್ ನಾನು ಅದನ್ನೇನು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡೋಕ್ಕೋಗಲಿಲ್ಲ. ಇವರೊಂದು ಇಯರಿಂಗ್ ತೊಗೊತಾ ಇದ್ರು, ಅದು ರೂಬಿದು ತುಂಬ ಚೆನ್ನಾಗಿತ್ತು. ಬಟ್ ಅದೇನೋ ಅಂತಾರಲ್ಲ, first love is the best love in the world ಅಂತ, ಹಾಗೆ ಇದ್ರ ಮೇಲಂತೂ ನಂಗೆ ಯಾಕೋ ಕ್ರಶ್ ಆಗೋಗಿದೆ ಅಂತ ಅನ್ನಿಸ್ತಾ ಇದೆ. ಎಷ್ಟು ಚೆಂದ ಇದೆ ನೋಡಿ, ರೆಡ್ ಬೀಟ್ ಇದೆ, ಆನೆ ಇದೆ, ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಹಾರ, ಇದೆಲ್ಲ ಲೈಟ್ ವೇಟು, ಅರೌಂಡ್ 45 ಗ್ರಾಮ್ ಇದೆ ಮೇಡಮ್ ಅಂತ ಹೇಳಿದ್ರು. ನನಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಅದನ್ನು ನೋಡಿದ ತಕ್ಷಣ ಅದು 45 ಅಷ್ಟೇನಾ ಅಂತ ಅನ್ನಿಸ್ಬಿಡ್ತು. ಸೊ ಜೊತೆಗೆ ಹೊಸ ಹೊಸ ಪೆಂಡೆಂಟ್ಸ್ ಎಲ್ಲ ಬಂದಿದೆ, ಗಣಪತಿದು ಮತ್ತು ನಾಗರು ಆ ಥರದ್ದೆಲ್ಲ ಬಂದಿದೆ. ಅದಕ್ಕೆ ನಾನು ಕೇಳ್ತಾ ಇದ್ದೆ, ಗಣಪತಿ ವೇರ್ ಮಾಡ್ಬೋದಾ ಲೇಡೀಸ್ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಹ್ಞೂ ಮೇಡಮ್ ಮಾಡ್ಬೋದು, ಏನಿಲ್ಲ, ಮದುವೆ ಆಗಿಲ್ಲದೆ ಇರೋರು ವೇರ್ ಮಾಡಿದ್ರೆ ಮದುವೆ ಆಗೋದು ಲೇಟ್ ಆಗುತ್ತೆ, ಬಟ್ ಮದುವೆ ಆಗಿರೋರು ವೇರ್ ಮಾಡ್ಬೋದು ಅಂತ. ಸೊ ನನಗದೆಲ್ಲ ಒಂದು ಸ್ವಲ್ಪ ತೊಗೋಬೇಕಾ ಬೇಡವಾ ಅನ್ನೋ ಕನ್ಫ್ಯೂಸನ್, ನನಗೆ ನಿಜಕ್ಕೂ ಕನ್ಫ್ಯೂಸ್ ಇದೆ. ನಿಮಗೇನಾದರೂ ಅದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಇದೆಲ್ಲ ಲಾಂಗ್ ಹಾರಗಳು ಆಂಟಿ ನೋಡ್ತಾಯಿದ್ರು, ಯಾರೋ ಒಬ್ಬರು ಕಸ್ಟಮರು. ಎಲ್ಲ ಹೊಸ ಹೊಸದಾಗಿ ಬಂದಿದೆ. ಅದ್ರ ಜೊತೆ ಮಧ್ಯ ಬೀಟ್ ಇರ್ಬೋದು ಅಥವಾ ಪರ್ಲ್ಸ್ ಇರ್ಬೋದು, ಪ್ರತಿಯೊಂದು ಯೂನಿಕ್ ಆಗಿದೆ, ಒಂದಕ್ಕೊಂದು ಡಿಫ್ರೆಂಟ್ ಆಗಿದೆ. ಇದು ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ಲ, ನಾನು ತೊಗೊಳಕ್ಕೆ ಅಂತ ಹೋದಾಗ ಒಂದು ಸಣ್ಣ ಪುಟ್ಟ ವೀಡಿಯೋ ಮಾಡ್ಕೊಂಡಿರೋದು. ನನಗೆ ಈ ಥರದ್ದು ಒಂದು ಪರ್ಲ್ ಜುಮ್ಕಿ ತುಂಬ ಅಟ್ರ್ಯಾಕ್ಟ್ ಮಾಡ್ತು ನನ್ನನ್ನು. ಅದನ್ನು ಈಸ್ಕೊಂಡು ನೋಡಿ ಫೋಟೋ ತಗೊಂಡಿದ್ದೀನಿ. ಆದರೆ ಯಾವಾಗಲಾದರೂ ಟೈಮ್ ಆದರೆ ಖಂಡಿತವಾಗ್ಲೂ ತೊಗೋತೀನಿ. ಸೊ ನಿಮ್ಮ ಹತ್ರ ನಿಮ್ಗೆ ಇಷ್ಟ ಆಯಿತಾ ಆ ಪರ್ಲ್ದು ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಚಾರುನೂ ಹಾಕೋಬೋದು, ನಾನು ಹಾಕೋಬೋದು ಅಂತ ಇಷ್ಟ ಆಯಿತು. ಇದು ಸಂಜೆ ಮತ್ತೆ ಮನೆಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಮ್ಮ ತಲೆಗೆ ಎಣ್ಣೆ ಹಾಕೋತಾ ಇದ್ದಾರೆ, ಅಲ್ಲೂ ಬೈತಾ ಇದ್ದಾರೆ ನೋಡಿ, ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂತ ರೇಗ್ತಾ ಇದ್ದಾರೆ. ಅದಕ್ಕೆ ನಾನು ಅಮ್ಮ ಇಲ್ಲ, ನಿನ್ನನ್ನು ನಾನು ಮಾಡ್ತಾಯಿಲ್ಲ, ನನ್ನ ಖುಷಿಗೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ, ಬಾ ನಾನು ಹಚ್ಕೊಡ್ತೀನಿ ಎಣ್ಣೆನ ಅಂತಂದೆ. ಬಟ್ ಅಮ್ಮ ಇಲ್ಲ ಇಲ್ಲ ನಾನೇ ಹಚ್ಕೋತೀನಿ ಹೋಗು ಅಂತ ರೇಗಿದ್ರು. ಕಾಫಿ ಮಾಡೋ ಅರ್ಧ ಗಂಟೆ ಆಯಿತು, ಫಸ್ಟು ಕಾಫಿ ಕುಡಿ ಅಂತ ರೇಗ್ತಾ ಇದ್ದಾರೆ. ಅಮ್ಮ ಅಂದರೆ ಹಂಗಲ್ವಾ, ಅಮ್ಮ ರೇಗಬೇಕು, ನಾವು ರೇಗಿಸ್ಕೋಬೇಕು. ಅಮ್ಮಂದು ಕಾಫಿ ಎಲ್ಲ ಕುಡ್ದಾಗಿತ್ತು. ಸೊ ಅವರೇ ಎಣ್ಣೆ ಹಾಕೋಬೇಕಂತೆ, ನನ್ನ ಕೈಲಿ ಹಾಕಿಸ್ಕೊಳ್ಳಲ್ವಂತೆ. ಇದು ತುಂಬ ಮೋಸ ಅಲ್ವಾ ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ. ಸೊ ಆಯಿತು, ನಾನು ಬೇಗ ಬೇಗ ಕಾಫಿ ಕುಡಿತೀನಿ, ನೀನು ನನ್ನ ಕೈಲಿ ಎಣ್ಣೆ ಹಾಕಿಸ್ಕೊತೀಯಾ ಅಂತೆಲ್ಲ ಕೇಳ್ತಾ ಇದ್ದೆ. ಫೈನಲಿ ನಾನು ಬಿಡ್ತೀನಾ?
ಅಮ್ಮನ್ನ ಕೂರಿಸಿ ತಲೆಗೆಲ್ಲ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಎಣ್ಣೆ ಹಚ್ಚಿ ಜುಟ್ಟು ಕೂಡ ಬಾಚಿದೆ. ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅಂತ. ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಸಪೋರ್ಟ್ ಮಾಡಿ. Thank you for watching, keep supporting me. Love you, love you ಜಾಸ್ತಿ. ಯಾವುದೇ ರೀತಿ ತಪ್ಪು ತಿಳ್ಕೊಂಡಿದ್ರೆ ನನ್ನ ಬಗ್ಗೆ ದಯವಿಟ್ಟು ಹೋಗ್ಲಾಡಿಸ್ಕೊಳ್ಳಿ. ನಾನು ಇರೋದೇ ಹೀಗೆ, ಯಾವಾಗಲೂ ಫಟ್ಫಟ ಅಂತ ಮಾತಾಡ್ತೀನಿ. ಮನಸ್ಸಿಗೆ ಏನು ಬರುತ್ತೋ ಅದನ್ನು ಮಾತಾಡ್ಬಿಡ್ತೀನಿ. ಯಾರ ಮನ್ಸಿಗಾದರೂ ನೋವಾಗಿದ್ದರೆ ನನ್ನ ಕಡೆಯಿಂದ ಗೊತ್ತಿದ್ದೋ ಗೊತ್ತಿಲ್ಲದೋ, I am really extremely bottom my ಹಾರ್ಟಿಂದ ಹೇಳ್ತಾ ಇದ್ದೀನಿ, sorry for everything, sorry for everyone ಅಂತ ಹೇಳ್ತಾ ಲವ್ you, love you ಜಾಸ್ತಿ ಡಿಯರ್. ಬೇಗ ಬೇಗ 20K family celebrate ಮಾಡೋಣ ಖಂಡಿತವಾಗ್ಲೂ ಈ ಸಲ ಮಿಸ್ ಇಲ್ದೇ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಲವ್ you ಜಾಸ್ತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೋಗಿ ಬರ್ತೀನಿ. Tata, bye bye, see you.